ಅಮ್ಮ ಎಜುಕೇಷನಲ್ ಅಂಡ್ ಡೆವಲಪ್ಮೆಂಟ್ ಟ್ರಸ್ಟ್ನ ಅಧ್ಯಕ್ಷ, ನನ್ನ ಹೆಸರು ಶ್ರೀನಿವಾಸ್ ಕೆಇ ಅಂತ. ಈ ಒಂದು ಕಾರ್ಯಕ್ರಮ ಮಾಡೋದಕ್ಕೆ ಮುಖ್ಯ ಕಾರಣಕರ್ತರು ನಮ್ಮ ಸಂದೀಪ್ ಅಣ್ಣ ಅವರು. ಈ ಒಂದು ಟ್ರಸ್ಟ್ ಉದ್ಘಾಟನೆ ಮಾಡಿದ್ದು ಅಣ್ಣವರ ಮಾತುಗಳಿಂದ ನಾನು ಪ್ರೇರಣೆಯಾಗಿ 2022 ಮೇ 8ನೇ ತಾರೀಕಿನಂದು ಅವರೊಂದು ಕಾರ್ಯಕ್ರಮ ನೋಡಿ, ಆ ಒಂದು ಅವರ ಪ್ರೇರಣೆಯಿಂದ ನಾನಿಂದು ಟ್ರಸ್ಟನ್ನು ಮಾಡಿ, ನಾನು ತಾಯಿಯಷ್ಟೇ ಸಮಾಜವನ್ನು ಪ್ರೀತಿ ಮಾಡಬೇಕು ಅನ್ನೋಂಥ ಉದ್ದೇಶಕ್ಕೆ ನನ್ನ ಕೈಲಾದಷ್ಟು ನಮ್ಮ ಟ್ರಸ್ಟ್ನ ಐದು ಜನರ ತಂಡ, ಗಂಗರಾಜು, ವೆಂಕಟೇಶು, ಕಂತೋಳಿ ವೆಂಕಟೇಶು ಮತ್ತು ನಮ್ಮ ಆನಂದ್ ಸರ್, ನಾವು ಐದು ಜನ ಸೇರಿಕೊಂಡು ನಮ್ಮ ಕೈಲಾದಷ್ಟು ಸೊಸೈಟಿಗೆ ನಾವು ಕೊಡುಗೆಯನ್ನು ನೀಡಬೇಕು ಅನ್ನುವಂಥ ಉದ್ದೇಶದಲ್ಲಿ ನಾವು ಇಂದು ಟ್ರಸ್ಟನ್ನು ಉದ್ಘಾಟನೆ ಮಾಡಿದ್ದೇವೆ. ಅದೇ ರೀತಿಯಾಗಿ ಬಾಲಕುಂಟಲ್ಲಾಗಿರ್ಬೋದು, ಹಲವಾರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಾಗಿರ್ಬಂಥದ್ದು, ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಗಳಾಗಿರ್ಬೋದು, ಇಲ್ಲ ಒಂದು ಮಕ್ಕಳಲ್ಲಿ ಸ್ಪೋರ್ಟ್ಸ್ ಆಕ್ಟಿವಿಟಿ ಆಗಿರ್ಬೋದು, ಎಲ್ಲ ರೀತಿಯಲ್ಲೂ ನಮ್ಮ ಟ್ರಸ್ಟಿಂದ ಅವರಿಗೆ ಸಹಕಾರ ನೀಡುತ್ತಾ ನಮ್ಮ ಕೈಲಾದಷ್ಟು ಸೊಸೈಟಿಗೆ ನಾವು ದಾನವಾಗಿ ಒಂದು ಕೊಡಬೇಕು ಅಂತ. ಜೊತೆಗೆ ಕೆಲವೊಬ್ಬ ವ್ಯಕ್ತಿಯನ್ನು ಹೇಳಿದ್ದಾರೆ, ನಾವು ಯಾವತ್ತು ನಮಗಾಗಿ ಬದುಕಬಾರ್ದು, ನನಗಾಗಿ ಬದುಕೋದಕ್ಕಿಂತ ನನ್ನ ಸಮಾಜಕ್ಕಾಗಿ, ನನಗಾಗಿ, ನನ್ನ ಕುಟುಂಬಕ್ಕಾಗಿ ಅನ್ನೋದಿರ ನಮ್ಮ ಎಂಟೈರ್ ನಮ್ಮ ಸೊಸೈಟಿಗೋಸ್ಕರ ನಾವು ನಿಲ್ಲಬೇಕು ಅನ್ನೋಂಥ ಕೆಲವೊಂದು ಮಾತುಗಳನ್ನು ನಾನು ಕೇಳಿ ನಾವು ಐದು ಜನರ ತಂಡದಿಂದ ಈ ಒಂದು ಟ್ರಸ್ಟನ್ನು ಉದ್ಘಾಟನೆ ಮಾಡಿ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಇವತ್ತು ಸುಲ್ತಾನ್ಪೇಟೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಗೆ ಪುಸ್ತಕ ಮತ್ತು ಬ್ಯಾಗ್ ವಿತರಣೆ ಮತ್ತು ಪರಿಸರ ದಿನಾಚರಣೆ ನಾವು 5ನೇ ತಾರೀಕಿಂದ ಮಾಡುವಂಥ ಕಾರ್ಯಕ್ರಮವನ್ನು ಕಾರಣಾಂತರಗಳಿಂದ ಇವತ್ತು ನಾವು ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಸುಮಾರು ಒಂದು 100ರಿಂದ 150 ಗಿಡಗಳನ್ನು ಸ್ಕೂಲಲ್ಲಿ ನೆಟ್ಟು ಅದಕ್ಕೆ ಸೆಕ್ಯೂರಿಟಿಯನ್ನು ಕೊಟ್ಟು ಅದಕ್ಕೆ ಒಂದು ಬೇಲಿಯನ್ನು ಹಾಕಿ ಅವರು ಕಾಪಾಡುವಂಥ ಜವಾಬ್ದಾರಿಯನ್ನು ನಾವೇ ತಗೊಂಡಿದ್ದೇವೆ. ಈ ಒಂದು ವಿನೂತನ ಕಾರ್ಯಕ್ರಮಕ್ಕೆ ಇನ್ನು ಮುಂದೆ ನಾವು ಮಾಡ್ಕೊಂಡು ಹೋಗ್ತಾ ಇರ್ತೇವೆ ನಮ್ಮ ಟ್ರಸ್ಟಿಂದ ಅಂತೇಳಿ ನಾನು ಈ ಮೂಲಕ ನಿಮಗೆ ಮಾಧ್ಯಮ ಮೂಲಕ ತಿಳಿಸ್ತಾ ಇದ್ದೇನೆ ಸರ್.
ಸರ್, ಈಗ ಪ್ರದೀಪ್ ಈಶ್ವರ್ ಅಮ್ಮ ಆಂಬುಲೆನ್ಸ್ ನೋಡಿ ನೀವು ಅಂಬಾ ಎಜುಕೇಶನಲ್ ಟ್ರಸ್ಟ್ ಅಂತ ಏನಾದರೂ ಪ್ರಾರಂಭ ಮಾಡಿದ್ರೆ ಏನು?
ಹಾಂ ಸರ್, ಇದೊಂದು ನಾನು ಒಂದು ಕ್ಲಾರಿಟಿ ಕೊಡಬೇಕಾಗಿದೆ ಸರ್. ನಾನು ಇದು ಅಮ್ಮ ಎಜುಕೇಷನಲ್ ಅಂಡ್ ರೂರಲ್ ಡೆವಲಪ್ಮೆಂಟ್ ಟ್ರಸ್ಟ್ನ ಮಾಡಬೇಕು ಅಂತೇಳಿ 2022ರಿಂದ ನನ್ನ ಕನಸಿದು. ಕಾಕತಾಳೀಯವಾಗಿ ನಮ್ಮ ಶಾಸಕರು ಅಮ್ಮ ಆಂಬುಲೆನ್ಸ್ ಅಂತ ಇಟ್ಟಿದ್ದಾರೆ. ಬಟ್ ಆದರೆ ಇದು ನಂದು ಅಮ್ಮ ಅನ್ನೋಂಥದ್ದು ಅವರು ಅವ್ರ ಮದರ್ ಸೆಂಟಿಮೆಂಟಿಂದ ಇಟ್ಟಿದ್ದಾರೆ. ಬಟ್ ನಾನು ಇಟ್ಟಂತ ಅಮ್ಮ ಅಂತ ಉದಾಹರಣೆ ಏನಂತಂದ್ರೆ, ನನ್ನ ತಾಯಿ ನನ್ನನ್ನು ಹೆಂಗೆ ಪ್ರೀತಿ ಮಾಡ್ತಾರೆ, ನಾನು ನನ್ನ ಸಮಾಜನ ಅದೇ ನಿಷ್ಕಲ್ಮಶ ಪ್ರೀತಿಯಿಂದ ನಾನು ಮನಸ್ಸಿಂದ ನಾನು ಪ್ರೀತಿ ಮಾಡೋ ಅಂತ ಒಂದು ಸಂಕೇತಿಕವಾಗಿ ನನ್ನ ತಾಯಿ ಹೆಸರನ್ನ ಇಟ್ಕೊಂಡಿದ್ದೇನೆ. ಬಿಟ್ಟರೆ ಯಾರು ಅಮ್ಮ ಆಂಬುಲೆನ್ಸ್ ಆಗಲಿ, ಅಮ್ಮ ಕ್ಲಿನಿಕ್ ಆಗಲಿ, ಯಾರು ಶಾಸಕರನ್ನ ನೋಡಿ ನಾನು ಇಟ್ಟಿಲ್ಲ ಸರ್.
ಯಾರು ಸ್ಫೂರ್ತಿ ನಿಮಗೆ?
ಸರ್, ನಾನು ಈ ಒಂದು ಟ್ರಸ್ಟನ್ನು ಉದ್ಘಾಟನೆ ಮಾಡಿ ಈ ಟ್ರಸ್ಟ್ ಸೇವೆ ಮಾಡೋದಕ್ಕೆ ನಾನು ಸ್ಫೂರ್ತಿ ಬಂದ್ಬಿಟ್ಟು ನಮ್ಮ ಸಂದೀಪಣ್ಣ ಒಂದು ಮಾತುಗಳಿಂದ ನಾನು ಪ್ರೇರಿತನಾಗಿ ನಾನು ಇದನ್ನು ಮಾಡಿದ್ದೇನೆ ಸರ್.